ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು G P S T R ಪರೀಕ್ಷೆಯಲ್ಲಿ ಪೇಪರ್ ಎರಡರಲ್ಲಿ ಕೇಳುವಂಥ ಸಮಾಜ ವಿಜ್ಞಾನದ descriptive ಅಂದರೆ ವಿವರಣಾತ್ಮಕ ಪ್ರಶ್ನೋತ್ತರಗಳ ಪ್ರಶ್ನೋತ್ತರಗಳನ್ನು ನೋಡೋಣ. ಮುಂದೆ G P S T R ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು, ಸಂಭವನೀಯ ಪ್ರಶ್ನೆಗಳು, ಆರರಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿನ ಪ್ರಶ್ನೆಗಳನ್ನು ಈ ದಿನ ನಾವು ಈ ವಿಡಿಯೋದೊಳಗೆ ನೋಡೋಣ. ವಿಡಿಯೋನ ಪೂರ್ಣವಾಗಿ ನೋಡ್ರಿ, ಯಾಕಂದ್ರೆ ನಾನು ಲಾಸ್ಟಲ್ಲಿ ವಿಡಿಯೋ ಕೊನೆಯಲ್ಲಿ ನಾನು G P S T R ಪರೀಕ್ಷೆಯಲ್ಲಿ ಮತ್ತು ನಮ್ಮ ವಿಷಯವಾದ ಸಮಾಜ ವಿಜ್ಞಾನದಲ್ಲಿ ನಾನು ಪಡೆದಿರುವಂಥ ಅಂಕಗಳನ್ನು ಲಾಸ್ಟ್ ಹೇಳ್ತೀನಿ ವಿಡಿಯೋದೊಳಗೆ. ಮತ್ತು ಇದರಲ್ಲಿ descriptive ಪ್ರಶ್ನೋತ್ತರಗಳು ಇರೋದ್ರಿಂದ ಭಾಳ ಯೂಸ್ ಆಗ್ತದೆ. ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಯಾವ ರೀತಿ ಉತ್ತರವನ್ನು ಬರಿಬೇಕಂತ ಹೇಳಿ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಮತ್ತು ವಿಡಿಯೋನ ಎಂಡ್ ತನಕ ನೋಡ್ರಿ. ವಿಡಿಯೋವನ್ನು ಕೊನೆ ತನಕ ನೋಡ್ರಿ, ಯಾಕಂದ್ರೆ ಕೊನೆಯದಲ್ಲಿ ನಾನು G P S T R ಪರೀಕ್ಷೆಯಲ್ಲಿ ಪಡೆದಿರುವಂತಹ ಅಂಕಗಳನ್ನು ಹೇಳ್ತೀನಿ.
ನೋಡ್ರಿ, ಇದರಲ್ಲಿ ನಾವು ಏಳನೇ ತರಗತಿಯ ಭಾಗ ಒಂದು ಅಧ್ಯಾಯ ಮೂರರಲ್ಲಿನ ಭಾರತಕ್ಕೆ ಐರೋಪ್ಯರ ಆಗಮನ ಈ ಪಾಠದ ಮೇಲಿನ ವಿವರಣಾತ್ಮಕ ಪ್ರಶ್ನೋತ್ತರಗಳು ಯಾವ ರೀತಿ ಬರ್ತವೆ ಹೇಳಿ ತಿಳ್ಕೊಳ್ಳೋಣ. ನೋಡ್ರಿ, ಈಗ ಸ್ಟಾರ್ಟ್ ಮಾಡೋಣ. ಒಂದನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣವಾದ ಅಂಶಗಳನ್ನು ಪಟ್ಟಿ ಮಾಡಿ ಅಥವಾ ಪೋರ್ಚುಗೀಸರ ಅವನತಿಯ ಕಾರಣಗಳು. ಈ ರೀತಿ ಎರಡೂ ರೀತಿಯ ಪ್ರಶ್ನೆಗಳು ನಿಮಗೆ ಬರಬಹುದು. ಅದಕ್ಕೆ ಉತ್ತರ ಯಾವ ರೀತಿ ಬರಿಬೇಕಂತ ಹೇಳಿ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಒಂದು ಸ್ವಲ್ಪ ಸಂಭವನೀಯ ಪ್ರಶ್ನೋತ್ತರಗಳನ್ನು ನೋಡ್ಕೋತಾ ಹೋಗೋಣ. ನೋಡ್ರಿ, ಇದಕ್ಕೆ ಉತ್ತರ ಏನು ಮಾಡ್ಬೇಕು, ನೀವು ಪಾಯಿಂಟ್ಸ್ ರೂಪದೊಳಗೆ ಬರೆದ್ರೆ ಚಂದ ಇರ್ತದೆ. ನೋಡ್ರಿ, ಈ ರೀತಿ ಪಾಯಿಂಟ್ಸನ್ನು ಮಾಡಿ ಬರೆಯೋದು. ಬಲಿಷ್ಠ ನೌಕಾಪಡೆಯನ್ನು ಹೊಂದಿದ್ದು ಡಚ್ಚರು ಮತ್ತು ಇಂಗ್ಲೀಷರು ಪೋರ್ಚುಗೀಸರ ಪ್ರಬಲ ಪ್ರತಿಸ್ಪರ್ಧಿಗಳಾಗಿದ್ದರು ಅಂಥೇಳಿ ಒಂದನೇ ಪಾಯಿಂಟ್. ಈ ರೀತಿ ಪುಸ್ತಕದೊಳಗೆ ಏಳನೇ ತರಗತಿ ಪುಸ್ತಕ ತೊಗೊಂಡು ಒಂದು ಸ್ವಲ್ಪ ಓದಿ ನೋಡ್ರಿ, ಅಂದ್ರೆ ಕಾರಣ ಅವನತಿಗೆ ಕಾರಣಗಳ ಕೇಳಬಹುದು, ಭಾಳ ಇಂಪಾರ್ಟೆಂಟ್ ಆಗ್ತದೆ ನೋಡ್ರಿ. ಎರಡನೇ ಪಾಯಿಂಟ್ ಅಂಶ ಬಂದ್ಬಿಟ್ಟು ಪೋರ್ಚುಗೀಸ್ ಸರ್ಕಾರದ ನೌಕರರು ಭ್ರಷ್ಟರಾಗಿ ಸ್ವಾಮಿನಿಷ್ಠೆ ಕಳೆದುಕೊಂಡರು, ಮುಂದೆ ಅವರ ಸರ್ಕಾರ ಹೀನ ಸ್ಥಿತಿಗೆ ಇಳಿಯಿತು ಅಂಥೇಳಿ ಇದೊಂದು ಪಾಯಿಂಟ್. ಈ ರೀತಿ ಪಾಯಿಂಟ್ಸ್ ರೂಪದೊಳಗೆ ಬರೆದ್ರೆ ನಿಮ್ಮ ಆನ್ಸರ್ ಭಾಳ ಚಂದ ಇರ್ತದೆ ನೋಡ್ರಿ. ಒಂದು ಸ್ವಲ್ಪ ಇಲ್ಲಿ ಒಂದು ನಾಲ್ಕು ಪಾಯಿಂಟ್ಸ್ ಅಷ್ಟೇ ನಾನು ಬರ್ದಿದ್ದದ. ನೀವು ಇನ್ನೂ ಮೂರು ಅಂಕ ಕೇಳಿದ್ರೆ ಒಂದು ನಾಲ್ಕು ಬರೀರಿ, ನಾಲ್ಕು ಅಂಕ ಕೇಳಿದ್ರೆ ಒಂದು ಆರರೆ ಏಳರೆ ಬರಿಬೇಕು. ಮತ್ತು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಪೋರ್ಚುಗೀಸರ ಬಗ್ಗೆ ಒಂದು ಸ್ವಲ್ಪ ಇಲ್ಲಿ ಒಂದು ಎರಡು ಲೈನ್ ಒಳಗೆ ಬರೆದು ಆಮೇಲೆ ಈ ಅವನತಿ ಕಾರಣಗಳು ಬರೆದ್ರೆ ಇನ್ನೂ ಚೆನ್ನಾಗಿರ್ತದ ಉತ್ತರ. ನೋಡ್ರಿ, ಈ ರೀತಿ ಬರ್ಯಾಕ ಪ್ರಯತ್ನ ಪಡ್ರಿ. ಇದೆಲ್ಲ ಆನ್ಸರ್ ಓದಿ ಹೇಳ್ಕೊತ ಕೊಡಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಜಸ್ಟ್ ಯಾವ ರೀತಿ ಪ್ರಶ್ನೆ ಬರ್ತದೆ ಆ ಪಾಠದೊಳಗೆ ಯಾವ ರೀತಿ ಒಂದು ಸ್ವಲ್ಪ ಆನ್ಸರ್ ಬರಿಬೇಕಂತೇಳಿ ಅಷ್ಟೇ ನೋಡ್ಕೋತ ಹೋಗೋಣ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣಗಳು ಯಾವುವು? ಹಾಂ, ಅವನತಿಗೆ ಕಾರಣಗಳು ಯಾವುವು ಮತ್ತು ಫ್ರೆಂಚರ ಅವನತಿ ಕಾರಣಗಳು, ಈ ರೀತಿಯೂ ಕೇಳಿ. ಹಾಂ, ಎರಡು ಪ್ರಶ್ನೆ ಒಂದೇ. ನೆಕ್ಸ್ಟ್ ಈ ರೀತಿ ಇಲ್ಲಿ ಹಾಕ್ಬೇಕು, ಫ್ರೆಂಚರ ಅವನತಿಗೆ ಕಾರಣಗಳು ಅಂತೇಳಿ ಹಾಕಿ ಆನ್ಸರನ್ನು ಸ್ಟಾರ್ಟ್ ಮಾಡಿರಿ. ನೋಡ್ರಿ, ಇಲ್ಲಿ ನಾನು ಮೂರು ಪಾಯಿಂಟ್ಸನ್ನು ಬರ್ತೀನಿ. ನಿಮ್ಗೆ ಇನ್ನೂ ಅತಿ ಹೆಚ್ಚು ಪಿ ಯು ಸಿ ಬುಕ್ ಒಳಗೆ ಏನಾರ ಸಿಕ್ಕರೆ ಮತ್ತೆ ಇನ್ನೊಂದೆರಡು ಪಾಯಿಂಟ್ಸನ್ನು ಆ್ಯಡ್ ಮಾಡಿರಿ.
ನೋಡ್ರಿ, ಅಂಶಗಳು ಹೆಂಗಂದ್ರೆ ಕಾರಣಗಳು. ಭಾರತದಲ್ಲಿದ್ದ ಫ್ರೆಂಚ್ ಸೇನಾ ನಾಗರಿಕ ನಾಯಕರಿಗೆ ಫ್ರಾನ್ಸ್ ಸರ್ಕಾರ ಪೂರ್ಣ ಬೆಂಬಲವನ್ನು ನೀಡಲಿಲ್ಲ. ಅದಕ್ಕೆ ಫ್ರೆಂಚರ ಅವನತಿ ಕಾರಣ ಆಗ್ತದೆ. ನೋಡ್ರಿ, ಅದೇ ರೀತಿ ಇನ್ನೆರಡು ಪಾಯಿಂಟ್ಸ್ ಅದಾವು. ಫ್ರಾನ್ಸಿನಲ್ಲಿ ರಾಜಕೀಯ ಗೊಂದಲ ಮತ್ತು ಕ್ರಾಂತಿಗಳು ಕಂಡುಬಂದವು. ಅದು ಭಾರತದಲ್ಲಿ ಇದು ಭಾರತದಲ್ಲಿ ಅವರ ಅವನತಿಗೆ ಕಾರಣವಾಯಿತು. ಈ ರೀತಿ ಕಾರಣಗಳನ್ನು ಬರ್ಕೋತಾ ಹೋಗ್ಬೇಕು. ಮೂರನೇದ್ದು, ಫ್ರೆಂಚರ ನೌಕಾಪಡೆಯು ಇಂಗ್ಲೀಷರ ನೌಕಾಪಡೆಗಿಂತ ಉತ್ತಮ ದರ್ಜೆ ದರ್ಜೆ ದರ್ಜೆಯದ ಹಾಂ ದರ್ಜೆದಾಗಿರಲಿಲ್ಲ. ಅದಕ್ಕೆ ಏನಾಯ್ತಪ್ಪ ಅಂದ್ರೆ ಫ್ರೆಂಚರ ಅವನತಿಗೆ ಕಾರಣ ಆಯಿತು. ಈ ರೀತಿ ಪ್ರಶ್ನೆಗಳನ್ನು ಒಂದು ಸ್ವಲ್ಪ ನೋಟ್ ಮಾಡ್ಕೋತಾ ಹೋಗ್ರಿ, ಈ ರೀತಿ ಪ್ರಶ್ನೆ ಬರ್ಬೋದು ಅಂಥೇಳಿ. ಆ ಉತ್ತರವನ್ನು ನಿಮ್ಮ ಉತ್ತರದೊಳಗೆ ಬರೀರಿ, ಒಂದು ಒಂದು ಕಡೆ ಬರೆದು ಇಡ್ರಿ. ನೆಕ್ಸ್ಟ್, ಡಚ್ಚರ ವ್ಯಾಪಾರ ಕೇಂದ್ರಗಳು ಯಾವುವು ಅಂಥೇಳಿ ನೋಡ್ರಿ. ಅವರ ವ್ಯಾಪಾರ ಕೇಂದ್ರಗಳು, ಡಚ್ಚರ ವ್ಯಾಪಾರ ಕೇಂದ್ರಗಳು ಈ ರೀತಿ ಎಲ್ಲ ವ್ಯಾಪಾರ ಕೇಂದ್ರಗಳನ್ನು ಬರೀರಿ. ಇದು ಮೂರು ಅಂಕಕ್ಕೆ ನಾಲ್ಕು ಅಂಕಕ್ಕೆ ಕರೆಕ್ಟ್ ಆಗೋದಿಲ್ಲ, ಅಂದ್ರೆ ಸುಮ್ಮ ಈ ರೀತಿ ನಿಮ್ಗೆ ಬಹು ಆಯ್ಕೆ ಪ್ರಶ್ನೋತ್ತರಗಳಲ್ಲಿ ಬರಬಹುದು ಈ ಪ್ರಶ್ನೆಗಳು, ಅದಕ್ಕೆ ಈ ರೀತಿ ರೆಡಿ ಮಾಡಿದ್ದು ನೋಡ್ರಿ. ನೆಕ್ಸ್ಟ್, ಡಚ್ಚರ ಅವನತಿಗೆ ಕಾರಣವಾದ ಅಂಶಗಳನ್ನು ಪಟ್ಟಿ ಮಾಡಿ. ನೋಡ್ರಿ, ಈ ರೀತಿ ನಾ ಮೂರು ಪಾಯಿಂಟ್ಸನ್ನು ಕೊಟ್ಟಿದ್ದದಲ್ಲಿ ಡಚ್ಚರು ಇಂಗ್ಲೀಷರೊಡನೆ ಸಂಘರ್ಷಕ್ಕೆ ಇಳಿದರು, ಇದು ಅವರ ಅವನತಿಗೆ ಕಾರಣ ಆಯಿತು. ಆದರೆ ಇಂಗ್ಲೀಷರು ಡಚ್ಚರನ್ನು ಸೋಲಿಸಿದರು. ಭಾರತದಲ್ಲಿ ಇಂಗ್ಲೀಷರ ಪೈಪೋಟಿಯನ್ನು ಎದುರಿಸಲಾಗದ ಡಚ್ಚರು ತಮ್ಮ ಆಗ್ನೇಯ ಏಷ್ಯಾದ ದ್ವೀಪ ರಾಷ್ಟ್ರಗಳ ಕಡೆಗೆ ಗಮನ ಹರಿಸಿದರು. ಇವೆಲ್ಲ ಇವೆಲ್ಲ ಡಚ್ಚರ ಅವನತಿಗೆ ಕಾರಣವಾದ ಅಂಶಗಳಾದವು. ನೆಕ್ಸ್ಟ್ ಐದನೇ ಪ್ರಶ್ನೆ, ಫ್ರೆಂಚರ ವ್ಯಾಪಾರ ಕೇಂದ್ರಗಳು. ನೋಡ್ರಿ, ಅವ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಆಗಿ ಫ್ರೆಂಚರ ಬಗ್ಗೆ ಈ ರೀತಿ ಬರೆದ್ರಂದ್ರೆ ನಿಮ್ಗೆ ಒಂದು ಆನ್ಸರ್ ಬೆಸ್ಟ್ ಆನ್ಸರ್ ಆಗ್ತದೆ. ಅವರು ವ್ಯಾಪಾರಕ್ಕೆ ಯಾವಾಗ ಬಂದರು, ಎಷ್ಟರಲ್ಲಿ ಬಂದರು, ವ್ಯಾಪಾರ ಕೇಂದ್ರಗಳು ಎಲ್ಲನ ಒಂದು ಚೆಂದಾಗಿ ಬರೆದ್ರೆ ಒಂದು ಒಳ್ಳೆಯ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಇದೆಲ್ಲ ಬರೆದ ತಕ್ಷಣ ಇಲ್ಲಿ ಪಾಯಿಂಟ್ಸ್ ಮಾಡಿ, ಅಂದರೆ ಇದು ಮೂರು ಮಾರ್ಕ್ಸಿಗೆ ಕೇಳಬಹುದು. ಅವ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಟು ನೆಕ್ಸ್ಟ್ ಅವರ ವ್ಯಾಪಾರ ಕೇಂದ್ರಗಳು ಅಂಥೇಳಿ ಇವೆಲ್ಲ ಕೇಂದ್ರಗಳನ್ನು ಬರೆದ್ರೆ ಆನ್ಸರ್ ನಿಮ್ದು ಭಾಳ ಬೆಸ್ಟ್ ಆಗುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪೋರ್ಚುಗೀಸರ ಏಳಿಗೆಗೆ ಕಾರಣಗಳು. ಅವರ ಈ ಪೋರ್ಚುಗೀಸರ ಏಳಿಗೆಗೆ ಆಗಕ್ಕೆ ಕಾರಣಗಳು ಏನೇನಂಥೇಳಿ ಈ ರೀತಿ ಈ ರೀತಿ ಒಂದು ಒಂದು ಎರಡು ಮೂರು ನಾಲ್ಕು ಪಾಯಿಂಟ್ ಮಾಡಿ ಚೆನ್ನಾಗಿ ಬರೆದ್ರೆ ನಿಮ್ಗೆ ಒಳ್ಳೆ ಮಾರ್ಕ್ಸ ಸಿಗ್ತದೆ. ನೋಡ್ರಿ, ಎಷ್ಟು ಪದಗಳಲ್ಲಂತ ಕೇಳಿರ್ತಾರೆ. ಒಂದು ಸ್ವಲ್ಪ ನಂಗೆ ಭಾಳಷ್ಟು ಆನ್ಸರ್ ಗೊತ್ತದ ಅಂಥೇಳಿ ಎಲ್ಲ ಒಂದೇ ಪಾಯಿಂಟನ್ನು ಭಾಳಷ್ಟು ಬರ್ಕೋತ ಕೂಡಬೇಡ್ರಿ. ಈ ರೀತಿ ಸಣ್ಣ ಸಣ್ಣ ಪಾಯಿಂಟ್ಸ್ ಮಾಡ್ಕೊ ಮಾಡಿ ಬರೆದ್ರೆ ಅವ್ರಿಗೆ ಚೆಕ್ ಮಾಡೋರಿಗೆ ಒಂದು ಸ್ವಲ್ಪ ನಿಮ್ಮ ಆನ್ಸರ ಆಕರ್ಷಣೆ ಆಗಿರ್ತದೆ. ಇವರಿಗೆಲ್ಲ ನಾಲೆಜ್ ಅದ ಅಂಥೇಳಿ ನಿಮ್ಗೆ ಮಾರ್ಕ್ಸ್ ಒಳ್ಳೆ ಮಾರ್ಕ್ಸನ್ನು ಕೊಡ್ತಾರೆ. ನೋಡಿರಿ, ಪೋರ್ಚುಗೀಸರ ಏಳಿಗೆಗೆ ಕಾರಣಗಳು ನಾನಿಲ್ಲಿ ಎರಡು ಚೆನ್ನಾಗಿ ಬರ್ದೀನಿ. ಒಂದು ಸ್ವಲ್ಪ ವಿಡಿಯೋನ ಪಾಸ್ ಮಾಡಿ ಒಂದು ಸ್ವಲ್ಪ ನಿಲ್ಲಿಸಿ ಸ್ಟಾಪ್ ಮಾಡಿ ಇದನ್ನು ಆನ್ಸರನ್ನು ನೋಡ್ಕೊರಿ. ಇಲ್ಲಾಂದರೆ ಏಳನೇ ಪುಸ್ತಕದೊಳಗೆ ಎಲ್ಲ ಆನ್ಸರ್ ಅದಾವೆ ಡೈರೆಕ್ಟ್. ಏಳನೇ ಪುಸ್ತಕ, ಎಂಟನೇ ಪುಸ್ತಕ ಎಲ್ಲನೂ ಕ್ಲಿಯರಾಗಿ ಚೆನ್ನಾಗಿ ಓದ್ಬಿಡ್ರಿ.
ನೋಡ್ರಿ, ಮುಂದುವರೆದ ಏಳನೇ ತರಗತಿಯ ಭಾಗವೊಂದರಲ್ಲಿ ಅಧ್ಯಾಯ ನಾಲ್ಕರಲ್ಲಿನ ಅಂದರೆ ಹದಿನೆಂಟನೇ ಹದಿನೆಂಟನೇ ಶತಮಾನದ ಭಾರತ, ಹದಿನೆಂಟನೇ ಶತಮಾನದ ಭಾರತ ಈ ಪಾಠದೊಳಗಿನ ಒಂದು ಸ್ವಲ್ಪ ಸಂಭವನೀಯ ಪ್ರಶ್ನೆಗಳನ್ನು ನೋಡೋಣ. ನೋಡ್ರಿ, ಒಂದನೇ ಪ್ರಶ್ನೆ, ಪೇಶ್ವೆ ಒಂದನೆಯ ಬಾಜಿರಾವ್ನ, ಇದು ಬಾಜಿರಾವದ ಬಾಜಿರಾವ್ನ ಸಾಧನೆಗಳನ್ನು ತಿಳಿಸಿ ಅಂತ ಹೇಳಿ ಪ್ರಶ್ನೆ ಕೇಳಿದ್ರಪ್ಪ ಅಂದ್ರೆ ನೋಡ್ರಿ, ಉತ್ತರ ಬಂದು ಬಾಜಿರಾವ್ ಅಧಿಕಾರಕ್ಕೆ ಬಂದಾಗ ಎಷ್ಟು ವಯಸ್ಸಿತ್ತು ಅಂಗ ಇಪ್ಪತ್ತು ವಯಸ್ಸಿತ್ತು. ಈತನು ಬಲಿಷ್ಠನು, ರಾಜತಂತ್ರ ನಿಪುಣನೂ ಆಗಿದ್ದನು. ಮೊಘಲ್ ಸಾಮ್ರಾಜ್ಯದ ರಾಜಕೀಯ ದುಸ್ಥಿತಿಯನ್ನು ಬಳಸಿಕೊಂಡು ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡನು. ಈತನು ಪ್ರಾರಂಭದಲ್ಲಿ ಹೈದರಾಬಾದ್, ಆಮೇಲೆ ಮಾಳ್ವ, ಗುಜರಾತ್ ಮತ್ತು ಬುಂದೇಲ್ಖಂಡ್ಗಳನ್ನು ವಶಪಡಿಸಿಕೊಂಡನು. ಇದು ಒನ್ ಒಂದನೇ ಬಾಜಿರಾವ್ನ ಸಾಧನೆಗಳದು. ಈ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಓದ್ಕೊಂಡು ನೀವು ಒಂದು ಸ್ವಲ್ಪ ಬರೆದು ಪ್ರಾಕ್ಟೀಸ್ ಮಾಡಿರಿ, ಒಂದು ಎರಡು ಸಲ ನೆನಪುಳಿತದ. ನೆಕ್ಸ್ಟ್, ಪ್ಲಾಸಿ ಕದನದ ಕಾರಣಗಳು ಯಾವುವು? ಪ್ಲಾಸಿ ಕದನಕ್ಕೆ ಕಾರಣವಾದ ಅಂಶಗಳು, ಕಾರಣಗಳನ್ನು ಈ ರೀತಿ ಪಾಯಿಂಟ್ಸ್ ಮಾಡಿ ಚೆನ್ನಾಗಿ ನೋಡ್ರಿ. ಎರಡು, ನಾಲ್ಕು, ಆರು, ಆರು ಪಾಯಿಂಟ್ಸ್ ಮೂಲಕ ಈ ರೀತಿ ಚೆನ್ನಾಗಿ ಬರೆದ್ರಂದ್ರೆ ನಿಮಗೆ ನಾಲ್ಕು ಮಾರ್ಕ್ಸ್ ಇದ್ರೆ ನಾಲ್ಕು, ಮೂರಿದ್ರೆ ಮೂರು ಅಂಕಗಳು ಸಿಗ್ತವೆ. ಪ್ಲಾಸಿ ಕದನಕ್ಕೆ ಕಾರಣಗಳು. ಬಂಗಾಳವು ಮೊಘಲ್ ಸಾಮ್ರಾಜ್ಯದ ಸಂಪದ್ಭರಿತ ಪ್ರಾಂತ್ಯವಾಗಿತ್ತು. ಅದರ ಪ್ರಾಂತ್ಯಾಧಿಕಾರಿಯಾಗಿದ್ದ ಅಲಿವರ್ದಿ ಖಾನ್ ಮೊಘಲ್ ಸಾಮ್ರಾಜ್ಯ ಅವನತಿಯು ಹಾದಿಯಲ್ಲಿದ್ದಾಗ ಸ್ವತಂತ್ರನಾದನು. ಆತನ ನಂತರ ನಿಜಾಮ್ ಉದ್ದೌಲ್ ಬಂಗಾಳದ ನವಾಬನಾಗ್ತಾನ. ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡುತ್ತಿದ್ದರು. ಇಂಗ್ಲಿಷರು ತನ್ನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದರೆಂದು ನವಾಬನಿಗೆ ತಿಳಿದು ಬರ್ತದ, ಭಾವಿಸ್ತದ. ಆದ್ದರಿಂದ ಕೋಪಗೊಂಡ ಇಂಗ್ಲೀಷ್ ನೋಡ್ರಿ, ಈ ರೀತಿ ಇಷ್ಟು ಪಾಯಿಂಟ್ಸನ್ನು ಬರೆದ್ರೆ ಇದು ಪ್ಲಾಸಿ ಕದನಕ್ಕೆ ಕಾರಣವಾದ ಅಂಶಗಳಾಗ್ತವೆ. ಲಾಸ್ಟ್ ಕ್ವಶನ್ ಒಳಗೆ ಪ್ಲಾಸಿ ಕದನದ ಕಾರಣಗಳನ್ನು ನೋಡಿದೆವು. ನೆಕ್ಸ್ಟ್ ಕ್ವಶನ್, ಪ್ಲಾಸಿ ಕದನದ ಪರಿಣಾಮಗಳು ಯಾವುವು ಅಂತ ಹೇಳಿ ಪ್ರಶ್ನೆ ಬರಬಹುದು. ನೆಕ್ಸ್ಟ್ ನೋಡ್ರಿ, ಈ ರೀತಿ ಈ ರೀತಿ ಪಾಯಿಂಟ್ಸನ್ನು ಅತಿ ಹೆಚ್ಚು ಪಾಯಿಂಟ್ಸನ್ನು ಮಾಡಿ ಬರೀರಿ ಮತ್ತು ಇಂಪಾರ್ಟೆಂಟ್ ಇದ್ದಿದ್ದಷ್ಟೇ ಬರೀರಿ. ಸುಮ್ಮನೆ ಏನು ಮನ್ಸಿಗೆ ಬರ್ತದೆ ಅದು ಬರ್ಕೋತ ಕೂಡ್ಬೇಡ್ರಿ. ಬುಕ್ ಒಳಗೆ ಏನು ಪಾಯಿಂಟ್ಸ್ ಇರ್ತಾವಲ್ಲ ಈ ಪರಿಣಾಮ ಕಾರಣಗಳನ್ನು ಅದು ಚೆನ್ನಾಗಿದೆ ಬರೆದ್ರೆ ಒಳ್ಳೆ ಮಾರ್ಕ್ಸ ಸಿಗ್ತಾವೆ. ಒಂದು ಸ್ವಲ್ಪ ಬರೆದು ಒಂದು ಸ್ವಲ್ಪ ಓದಿ ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಿರಿ. ನೋಡ್ರಿ, ಪ್ಲಾಸಿ ಕದನದ ಪರಿಣಾಮಗಳು. ಬ್ರಿಟಿಷರ ಕೃಪೆಯಿಂದ ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನ. ಆದರೆ ಅವ ಅವನು ಕೈಗೊಂಬೆಯಾದ, ಬ್ರಿಟಿಷರ ಕೈಗೊಂಬೆಯಾಗಿ ಇರ್ತಾನ. ನೆಕ್ಸ್ಟ್, ಕಂಪನಿಯು ಹೇರಳ ಹಣ ಮತ್ತು ಇಪ್ಪತ್ನಾಲ್ಕು ಪರಗಣ ಎಂಬ ಜಿಲ್ಲೆಯ ಜ ಜಮೀನ್ದಾರಿ ಹಕ್ಕನ್ನು ಪಡೆಯಿತು. ಇದು ಕಂಪನಿಯು ಭಾರತದಲ್ಲಿ ಕಬಳಿಸಿದ ಪ್ರಪ್ರಥಮ ಭೂ ಭೂಭಾಗವಾಗಿತ್ತು. ಪ್ಲಾಸಿ ಕದನವು ಮುಂದಿನ ಬಕ್ಸಾರ್ ಕದನಕ್ಕೂ ಕಾರಣವಾಯಿತು. ವ್ಯಾಪಾರಿಗಳಾಗಿ ಬಂದಿದ್ದ ಈ ಬ್ರಿಟಿಷರು, ಇಂಗ್ಲೀಷರು ಅಥವಾ ಬ್ರಿಟಿಷರು ಒಮ್ಮಿನ್ ಒಮ್ಮಿಂದೊಮ್ಮೆ ಏನು ಮಾಡ್ತಾರೆ, ಆಡಳಿತ ನಡೆಸುವ ಅಧಿಕಾರವನ್ನು ಪಡ್ ಪಡ್ಕೋತಾರ. ಪ್ಲಾಸಿ ವಿಜಯವು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸ್ಥಾಪನೆಗೆ ನಾಂದಿಯಾಯಿತು. ನೋಡ್ರಿ, ನೆಕ್ಸ್ಟ್ ಕ್ವಶನ್, ಫ್ರೆಂಚರ ಸೋಲಿಗೆ ಕಾರಣಗಳಾವವು? ಫ್ರೆಂಚರ ಸೋಲಿಗೆ ಕಾರಣಗಳಾವ ಅಂತ ಕೇಳಿದಾಗ ಈ ರೀತಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೆಂಚರ ಬಗ್ಗೆ ನಿಮ್ಗೆ ಏನಾರು ಗೊತ್ತಿದ್ರೆ ಒಂದು ನಾಲ್ಕು ಪಾಯಿಂಟ್ ಇಲ್ಲಿ ಹಾಕಿ ಬರೆದು ನೆಕ್ಸ್ಟ್ ಈ ಆನ್ಸರನ್ನು ಬರೆಯೋಕೆ ಸ್ಟಾರ್ಟ್ ಮಾಡಿರಿ, ಭಾಳ ಚೆನ್ನಾಗಿ ಕಾಣ್ತದೆ. ನೋಡ್ರಿ, ಇಂಗ್ಲೀಷ್ ನೌಕಾಪಡೆ ಫ್ರೆಂಚ್ ನೌಕಾಪಡೆಗಿಂತ ಪ್ರಬಲವಾಗಿತ್ತು. ನೆಕ್ಸ್ಟ್, ಇಂಗ್ಲೀಷ್ ಅಧಿಕಾರಿಗಳು ಪರಸ್ಪರ ಸಹಕರಿಸಿ ಸಹಕರಿಸಿ ಕಂಪನಿಯ ಹಿತಾಸಕ್ತಿ ಬಗ್ಗೆ ಹೆಚ್ಚು ಗಮನ ಹರಿಸಿದರು. ಫ್ರೆಂಚ್ ಅಧಿಕಾರಿಗಳು ಪರಸ್ಪರ ಸಹಕಾರ ನೀಡದೆ ತಮ್ಮೊಳಗೆ ಜಗಳವಾಡುತ್ತಿದ್ದರು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಖಾಸಗಿಯಾಗಿದ್ದರೆ ಯಾಗಿದ್ದರೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರಿ ಸ್ವಾಮ್ಯದ್ದಾಗಿತ್ತು. ಇವೆಲ್ಲ ಏನಾಗ್ತದ, ಇದು ಫ್ರೆಂಚರ ಸೋಲಿಗೆ ಕಾರಣಗಳಾಗ್ತವು. ಈ ರೀತಿ ಕಾರಣಗಳು, ಪರಿಣಾಮಗಳು, ಇವೆಲ್ಲ ಅಂಶಗಳು ಒಂದು ಸ್ವಲ್ಪ ಬರೆದು ಅದಕ್ಕೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಫ್ರೆಂಚರ್ದು, ಡಚ್ಚರ್ದು ಮತ್ತು ಪ್ಲಾಸಿ ಕದನದ್ದು, ಬಕ್ಸಾರ್ ಕದನದ್ದು ಇನ್ನೂ ಬಹಳಷ್ಟು ಪ್ರಶ್ನೆಗಳು ಬರ್ತವೆ ನಿಮಗೆ. ಅದಕ್ಕೆ ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಒಂದು ಕಡೆ ಪ್ರಶ್ನೆ ಉತ್ತರ, ಒಂದು ಕಡೆ ನಿಮ್ಮ ಉತ್ತರವನ್ನು ಬರೆದಿಟ್ರಂದ್ರೆ ನಿಮಗೆ ರಿವಿಷನ್ ಮಾಡೋಕೆ ಭಾಳ ಈಸಿ ಆಗ್ತದೆ. ನೋಡ್ರಿ, ಪೌರನೀತಿ ಒಳಗೆ ಅಧ್ಯಾಯ ಒಂಬತ್ತು ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿನ ಪ್ರಶ್ನೆಗಳು. ಇವು ಅಧ್ಯಾಯ ಒಂಬತ್ತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂಥೇಳಿ ಒಂದು ಪಾಠ ಅದ, ಒಂದು ಸ್ವಲ್ಪ ಚೆನ್ನಾಗಿ ಓದ್ರಿ, ಅದ್ರ ಮೇಲೇನು ಪ್ರಶ್ನೆ ಬರಬಹುದು. ನೋಡ್ರಿ, ಶಾಸಕಾಂಗವನ್ನು ಎಷ್ಟು ವಿಧಗಳಾಗಿ ವರ್ಗೀಕರಿಸಬಹುದು, ಅವು ಯಾವುವು, ಅದರ ಬಗ್ಗೆ ಬರೀರಿ ಅಂಥೇಳಿ ಸುಮ್ಮನೆ ಒಂದು ರೀತಿ ಪ್ರಶ್ನೆ ತೆಗೆದಿದ್ದದ. ಇದ್ರೊಳಗೆ ಏನು ಪ್ರಶ್ನೆ ಕೇಳ್ಬೋದಪ್ಪ ಅಂದ್ರೆ ಶಾಸಕಾಂಗದ ವಿಧಗಳು ಎಷ್ಟು, ಅದ್ರ ಬಗ್ಗೆ ಒಂದು ಸ್ವಲ್ಪ ಬರೀರಿ ಅಂತ ಕೇಳ್ತಾರೆ. ನಾವು ಶಾಸಕಾಂಗದೊಳಗೆ ಸಾಮಾನ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸಿದ್ದೇವೆ. ಅದರಲ್ಲಿ ಏಕಸದನ ಶಾಸಕಾಂಗ ಮತ್ತು ದ್ವಿಸದನ ಶಾಸಕಾಂಗ ಅಂಥೇಳಿ ಕರಿತೀವಿ. ನೋಡ್ರಿ, ಏಕಸದನ ಶಾಸಕಾಂಗ, ದ್ವಿಸದನ ಶಾಸಕಾಂಗ, ಅದರ ಕಾರ್ಯಗಳು ಏನೇನು ಮಾಡ್ತಾವಪ್ಪ ಅಂದ್ರೆ ಏಕಸದನ ಶಾಸಕಾಂಗ, ದ್ವಿಸದನ ಅಂದ್ರೆ ಏನಂಥೇಳಿ ನೋಡೋಣ. ಏಕಸದನ ಶಾಸಕಾಂಗ ಒಂದು ಏಕೈಕ ಸದನವನ್ನು ಹೊಂದಿರುವುದೇ ಏಕಸದನ ಶಾಸಕಾಂಗ ಅಂಥೇಳಿ ಕರಿತೀವಿ ನಾವು. ಇಲ್ಲಿ ಜನತೆಯ ಇಚ್ಛೆಯು ಏಕಸದನದಲ್ಲಿ ಮಾತ್ರ ವ್ಯಕ್ತವಾಗಿರುತ್ತದೆ. ನೋಡ್ರಿ, ಇದಕ್ಕೆ ಏಕಸದನ ಶಾಸಕಾಂಗ ಅಂತ ಹೇಳಿ ಕರಿತೀವಿ. ಇನ್ನು ದ್ವಿಸದನ ಶಾಸಕಾಂಗ ಅಂದ್ರೆ ದ್ವಿಸದನ ಶಾಸಕಾಂಗ ಎರಡು ಸದನಗಳನ್ನು ಹೊಂದ್ ಹೊಂದಿರುವ ಶಾಸಕಾಂಗವೇ ದ್ವಿಸದನ ಶಾಸಕಾಂಗ. ಜನತೆಯ ಸಂಕಲ್ಪವನ್ನು ಎರಡು ಸದನಗಳಲ್ಲಿ ಚರ್ಚಿಸಿ ಕಾನೂನುಗಳನ್ನು ರೂಪಿಸಲಾಗ್ತದೆ. ನೋಡ್ರಿ, ಇಲ್ಲಿ ಶಾಸಕಾಂಗದ ಅಧಿಕಾರ ಮತ್ತು ಕಾರ್ಯಗಳನ್ನು ಬರೆಯಿರಿ. ನೋಡ್ರಿ, ಏಳನೇ ತರಗತಿ ಒಳಗೆ ಇದಿಷ್ಟೇ ಅದ ಉತ್ತರ. ನಾನು ಸುಮ್ಮನೆ ನಿಮಗೆ ಈ ಕ್ವಶನ್ ಗೊತ್ತಾಗಲ್ಲ ಅಂತ ಹೇಳಿ ಇಷ್ಟು ಬರೆದಿದ್ದು. ನೆಕ್ಸ್ಟ್ ಬೇರೆ ಬುಕ್ ಒಳಗೆ ಒಂದು ಸ್ವಲ್ಪ ಹುಡುಕ್ಯಾಡಿ ಏನು ಮಾಡಿರಿ, ಒಂದು ನಾಲ್ಕೈದು ಪಾಯಿಂಟ್ ಮೂಲಕ ಬರೀರಿ. ನೆಕ್ಸ್ಟ್, ಕಾರ್ಯಾಂಗವೇ ಸರ್ಕಾರದ ಯಂತ್ರಗಳ ಮಹತ್ವ ಬಗ್ಗೆ ಬರೆಯಿರಿ ಅಂತ ಹೇಳಿ ಕೇಳಿದ್ರಪ್ಪ ಅಂದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಏನಪ್ಪ ಅಂದ್ರೆ ಮೆದುಳು ಇಲ್ಲದ ದೇಹವನ್ನು ಹೇಗೆ ಊಹಿಸಲು ಸಾಧ್ಯವಿಲ್ಲವೋ ಹಾಗೆ ಕಾರ್ಯಾಂಗವಿಲ್ಲದ ರಾಜ್ಯವನ್ನು ಊಹಿಸಲು ಸಾಧ್ಯವಿಲ್ಲ. ಅಂದ್ರೆ ರಾಷ್ಟ್ರದ ಸಂಪೂರ್ಣ ಆಡಳಿತ ಕಾರ್ಯ ಕಾರ್ಯಾಂಗದ ಕೈಯಾಗೆ ಇರ್ತದೆ. ಅದಕ್ಕೆ ಏನಪ್ಪ ಅಂದ್ರೆ ನಾವು ಕಾರ್ಯಾಂಗ ಇಲ್ಲಾರ್ದ ಈ ಉಳ್ಕಿದ ಎರಡು ಶಾಸಕಾಂಗ, ನ್ಯಾಯಾಂಗವನ್ನು ಊಹಿಸಲು ಸಾಧ್ಯನೇ ಇಲ್ಲ.
ನೋಡ್ರಿ, ಈಗ G P S T R ಸಂಬಂಧಪಟ್ಟಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನು ನೋಡಿದೆವು. ನೆಕ್ಸ್ಟ್ ಇಲ್ಲಿ ಒಂದಿಬ್ಬರು ಕಮೆಂಟ್ ಮಾಡಿದ್ರು, G P S T R ಪರೀಕ್ಷೆಯಲ್ಲಿ ನೀವು ಪಡೆದಿರುವಂಥ ಅಂಕಗಳನ್ನು ತಿಳಿಸ್ರಿ ಅಂತ ಹೇಳಿ. ನೋಡ್ರಿ, ಇಲ್ಲಿ ಪೇಪರ್ ಎರಡರಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ನೋಡ್ರಿ, ಪೇಪರ್ ಎರಡರಲ್ಲಿ ಫಸ್ಟ್ ಸಮಾಜ ವಿಜ್ಞಾನಕ್ಕೆ ಒ ಎಮ್ ಆರ್ ಶೀಟ್ ಕೊಟ್ಟಿರ್ತಾರೆ. ಅಂದ್ರೆ ಐವತ್ತು ಅಂಕಕ್ಕೆ ಐವತ್ತು ಅಂಕಕ್ಕೆ ಏನು ಮಾಡಿರ್ತಾರಪ್ಪ ಅಂದ್ರೆ ನಮಗೆ ಒ ಎಮ್ ಆರ್ ಶೀಟ್ ಕೊಟ್ಟಿರ್ತಾರೆ ಇಲ್ಲಿ. ಅದನ್ನು ಅದ್ರೊಳಗೆ ನಾನು ಐವತ್ತಕ್ಕೆ ಎಷ್ಟು ತೊಗೊಂಡೀನಿ ಅಂದ್ರೆ ಮೂವತ್ತಾರು ಅಂಕಗಳನ್ನು ತೊಗೊಂಡೀನಿ. ಇದು ಪೇಪರ್ ಎರಡರಲ್ಲಿ ಒ ಎಮ್ ಆರ್ ಶೀಟ್ ಕೊಟ್ಟಿರ್ತಾರೆ, ಅದ್ರೊಳಗೆ ಐವತ್ತಕ್ಕೆ ಮೂವತ್ತಾರು ಅಂಕಗಳನ್ನು ತೊಗೊಂಡೀನಿ. ನೆಕ್ಸ್ಟ್ ನೆಕ್ಸ್ಟ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಪೇಪರ್ ಎರಡರಲ್ಲಿನೇ ನೂರ ಐವತ್ತಕ್ಕೆ ಇರ್ತದಲ್ಲ ಪೇಪರ್ ಎರಡು, ಇದು ಐವತ್ತು ಅಂಕಕ್ಕೆ ಮೂವತ್ತಾರು ತೊಗೊಂಡದಾಯಿತು. ಮತ್ತು ನೆಕ್ಸ್ಟ್ ಮಸ್ತ್ ಅದರಲ್ಲೇ descriptive ಅಂತ ಹೇಳಿ ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ಬರೀದಿರ್ತದ. ಅದಕ್ಕೆ ಎಷ್ಟಪ್ಪ ಅಂದ್ರೆ ನೂರು ಅಂಕಕ್ಕೆ ನಾನು ಎಪ್ಪತ್ನಾಲ್ಕು ಪಾಯಿಂಟ್ ಎಪ್ ಏಳು ಐದು ಇಷ್ಟು ಅಂಕಗಳು ನನಗೆ ಬಂದವು. ಇದು ಪೇಪರ್ ಎರಡಕ್ಕೆ ಸಂಬಂಧಪಟ್ಟಂಗೆ ಆಯ್ತು, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಆಯ್ತು. ಡಿಸ್ಕ್ರಿಪ್ಟಿವ್ಗೆ ಎಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಅಂದ್ರೆ ತೊಗೊಂಡಿನಿ ಅಷ್ಟು. ನೆಕ್ಸ್ಟ್ ಈ ಸದ್ ಪೇಪರ್ ಮೂರು, ಪೇಪರ್ ಮೂರಕ್ಕೆ ಇದೂ ಕನ್ನಡ ಇರ್ತದೆ, ಇದಕ್ಕೆ descriptive ಒಳಗೆ ಬರೀದಿರ್ತದೆ, ಅದು ನೂರು ಅಂಕಕ್ಕಿರ್ತದೆ. ಅದ್ರೊಳಗೆ ನಾನು ಎಂಬತ್ತೊಂದು ಪಾಯಿಂಟ್ ಇಪ್ಪತ್ತೈದು ಅಂತ ತೊಗೊಂಡಿದ್ದು. ಯಾಕಂದ್ರೆ ನನಗೆ ಓದೋಕೆ ಟೈಮ್ ಇದ್ದಿದ್ದಿಲ್ಲ ಅವಾಗ. ಜಸ್ಟ್ ನಾನು ನನ್ನ ನೋಟ್ಸ್ ಮೂಲಕ ಮಾಡಿಕೊಂಡು ಎರಡು ತಿಂಗಳಲ್ಲಿ ಓದಿದ್ದು. ಮೊದಲು ನನಗೇನಪ್ಪ ಅಂದ್ರೆ ಬಿ ಎಡಲ್ಲಿ ಓದಿದ್ದು ಒಂದು ಸ್ವಲ್ಪ ಭಾಳ ನೆನಪಿತ್ತು, ಅದನ್ನೇ ಒಂದು ಸ್ವಲ್ಪ ರಿವಿಷನ್ ಮಾಡಿದ್ದೆ, ಒಂದು ಸ್ವಲ್ಪ descriptive ಆನ್ಸರನ್ನು ಪ್ರಾಕ್ಟೀಸ್ ಮಾಡಿದ್ದೆ. ಇಷ್ಟ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಟೋಟಲ್ ವೇಟೇಜ್ ಎಷ್ಟಾಯ್ತಪ್ಪ ಅಂದ್ರೆ ನೋಡಿರಿ, ನಮ್ಮ ಸಮಾಜ ವಿಜ್ಞಾನದ್ದು ಬರ್ದಿದ್ದ ಪೇಪರ್ ನಾನು ಇಲ್ಲಿ ಸಮಾಜ ವಿಜ್ಞಾನಕ್ಕೆ ಸೆಲೆಕ್ಟ್ ಆಗಿದ್ದು, ಇದು ವೇಟೇಜ್ ಬಂದುಬಿಟ್ಟು ಎಪ್ಪತ್ತ್ಮೂರು ಪಾಯಿಂಟ್ ಮೂರು ಏಳು ಇಷ್ಟು ನಂದು ವೇಟೇಜ್ ಆಯಿತು. ಮತ್ತು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಾನು ಬಿ ಎಡಲ್ಲಿ ಇದ್ದಾಗ ಓದಿದ್ದು ನನಗೆ ಟಿ ಇ ಟಿಗೆ ಮತ್ತು ಸಿ ಇ ಟಿಗೆ ಭಾಳ ಯೂಸ್ ಆಯ್ತು. ನೀವು ಕೂಡ ಈಗಿಂದನೇ ಓದೋಕೆ ಸ್ಟಾರ್ಟ್ ಮಾಡಿರಿ. ಇನ್ನೂ ನೋಟಿಫಿಕೇಷನ್ ಯಾವಾಗದು ಇನ್ನೂ ಎರಡು ಮೂರು ನಾಲ್ಕು ತಿಂಗಳು ಆಗಬಹುದು, ವೇಸ್ಟ್ ಮಾಡೋಕ್ಕೆ ಹೋಗಬ್ಯಾಡ್ರಿ. ಯಾರ್ದೆಲ್ಲ ಟಿ ಇ ಟಿ ಆಗಿದೆಲ್ಲ ಜಿ ಪಿ ಎಸ್ ಟಿ ಓದೋಕೆ ಸ್ಟಾರ್ಟ್ ಮಾಡಿರಿ. ಎಚ್ ಎಸ್ ಟಿ ಆರ್ನು ಓದ್ಬೋದು, ಮತ್ತು ಟಿ ಇ ಟಿನೂ ಯಾರ್ದಾಗಿಲ್ಲಲ್ಲ ಟಿ ಇ ಟಿಗೂ ಓದ್ರಿ, ಮತ್ತು ಜಿ ಪಿ ಎಸ್ ಟಿ ಆರ್ಗೂ ಎರಡೂ ಕೂಡ ಓದ್ಕೋತಾ ಹೋಗ್ರಿ, ಭಾಳ ಈಸಿ ಆಗ್ತದೆ. ಮತ್ತು ಮತ್ತು ಮುಂದುವರೆದ ನಾನು ಟಿ ಇ ಟಿಯಲ್ಲಿ ಬಹಳ ಕಡಿಮೆ ಅಂಕಗಳನ್ನು ಪಡ್ಕೊಂಡಿದ್ದೆ. ಜಸ್ಟ್ ಎಷ್ಟಪ್ಪ ಅಂದ್ರೆ ನಾನು ನೈಂಟಿ ಟೂ ತೊಗೊಂಡಿದ್ದೆ. ಯಾರೆಲ್ಲ ಟಿ ಇ ಟಿ ನನ್ನ ಕಡಿಮೆ ಅದ, G P S T R ನಾನು ಸೆಲೆಕ್ಟ್ ಆಗ್ಬೋದಾ ಅಂತೇಳಿ ಯಾರು ಮನಸ್ಸೊಳಗೆ ಇಟ್ಕೊಂಡಿರಲ್ಲ ಅದನ್ನು ತೆಗೆದೊಕಾಟ್ರಿ. ಯಾಕಂದ್ರೆ ಸಿ ಇ ಟಿ ಒಳಗೆ ಒಂದು ಸ್ವಲ್ಪ ಒಳ್ಳೆಯ ಪ್ರಯತ್ನವನ್ನು ಮಾಡಿರಿ, ಜಿ ಪಿ ಎಸ್ ಟಿ ಆರನ್ನು ಪಾಸ್ ಆಗ್ಬೋದು. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಮತ್ತು ನೆಕ್ಸ್ಟ್ ವಿಡಿಯೋ descriptive ಪ್ರಶ್ನೆಗಳನ್ನು ನೋಡೋಣ. ಎಲ್ಲರಿಗೂ thank you, ಎಲ್ಲರಿಗೂ ಒಳ್ಳೆಯದಾಗಲಿ.